ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ಇದು ನಿಮಗೆ TET ಪರೀಕ್ಷೆ ಆಗಿರ್ಬೋದು, HSTR, GPSTR, ಹಾಗೆಯೇ PSTR, PSI, FDA, SDA, PDO ಪರೀಕ್ಷೆ, ವಿಲೇಜ್ ಅಕೌಂಟೆಂಟ್ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ನಿಮಗೆ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ದೇವ ಪ್ಲಸ್ ಇಂದ್ರ ಇದು ಯಾವ ಸಂಧಿ ನಿಯಮಕ್ಕೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ದೇವ ಪ್ಲಸ್ ಇಂದ್ರ ಅನ್ನೋದು ಯಾವ ಸಂಧಿಗೆ ಬರುತ್ತೆ? ಹಾಗಾದ್ರೆ ಇದಕ್ಕೆ ಆಯ್ಕೆಗಳನ್ನ ಈ ರೀತಿ ಕೊಟ್ಟಿದ್ದಾರೆ. ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ, ಹಾಗೆಯೇ ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಗೆಸ್ ಮಾಡಿದ್ದೀರಾ ಅಲ್ವಾ ಈ ಒಂದು ಪ್ರಶ್ನೆಗೆ ಯಾವ ಸಂಧಿ ಇರ್ಬೋದು ಅಂತ? ಎಸ್, ಆಯ್ಕೆ 1 ಗುಣಸಂಧಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಗುಣಸಂಧಿನಲ್ಲಿ ಅ ಆ ಕಾರಗಳಿಗೆ ಇ ಈ ಕಾರಗಳು, ಹಾಗೇನೆ ಉ ಊ ಕಾರಗಳಿಗೆ ರು ಕಾರಗಳು ಪರವಾದ್ರೆ ಕ್ರಮವಾಗಿ ಏನಾಗುತ್ತೆ, ಎ ಓ ಅರ್ ಅಕ್ಷರಗಳು ಆದೇಶವಾಗಿ ಬರುತ್ತೆ. ಸೊ ಇಲ್ಲಿ ಏನಾಗಿದೆ ಅಂತಂದ್ರೆ ದೇವ ಪ್ಲಸ್ ಇಂದ್ರ, ದೇವ ಅದರ ಒಂದು ಕೊನೆಯ ಪದ ಯಾವುದು ಬರುತ್ತೆ, ಅ ಬರುತ್ತೆ, ಪ್ಲಸ್ ಇಂದ್ರ ಅನ್ನೋ ಒಂದು ಪದದ ಮೊದಲನೇ ಅಕ್ಷರ ಯಾವ್ದು ಬಂದಿದೆ, ಇ ಬಂದಿದೆ. ಸೊ ಸಂಧಿ ಪದ ಆಗಬೇಕಾದ್ರೆ ಯಾವ್ದು ಬಂದಿದೆ, ದೇವೇಂದ್ರ, ಎ ಎ ಇದು ಆದೇಶವಾಗಿ ಬಂದಿರೋ ಅಂಥದ್ದು. ಸೊ ಹಾಗಾಗಿ ಇದನ್ನು ನಾವು ಗುಣಸಂಧಿ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಇನ್ನು ಎರಡನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಚಕೋರಿ ಪದದ ಪುಲ್ಲಿಂಗ ರೂಪ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಚಕೋರಿ ಪದದ ಪುಲ್ಲಿಂಗ ರೂಪ ಏನಿರ್ಬೋದು ಹಾಗಾದ್ರೆ? ಆಯ್ಕೆಗಳನ್ನ ನೋಡಿ, ಚಕೋರ, ಚಕೋರನು, ಚಕೋರಣ, ಚಕೋರಾರ್ಧಿ ಅಂತ ಕೊಟ್ಟಿದ್ದಾರೆ ಆಯ್ಕೆಗಳು. ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನ್ ಹಾಗಾದ್ರೆ? ಚಕೋರಿ ಪದದ ಪುಲ್ಲಿಂಗ ರೂಪ ಏನಿರ್ಬೋದು? ಆಯ್ಕೆ 1 ಚಕೋರ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಪುಲ್ಲಿಂಗ ರೂಪಗಳನ್ನ ಸ್ತ್ರೀಲಿಂಗಕ್ಕೆ ಬದಲಾಯಿಸುವ ಹಾಗೆ ಸ್ತ್ರೀಲಿಂಗ ರೂಪಗಳನ್ನ ಪುಲ್ಲಿಂಗಕ್ಕೆ ಇಲ್ಲಿ ಬದಲಾಯಿಸಬೇಕಾಗತ್ತೆ. ಹಾಗಾಗಿ ಚಕೋರಿ ಅನ್ನೋದು ಸ್ತ್ರೀಲಿಂಗ ಆಗಿರೋದ್ರಿಂದ ಅದರ ಒಂದು ಪುಲ್ಲಿಂಗ ರೂಪ ಏನಾಗಿದೆ, ಚಕೋರ ಆಗಿರುವಂಥದ್ದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಮೂರನೇ ಪ್ರಶ್ನೆ, ಓಡಿಸಿದನು ಎಂಬ ಕ್ರಿಯಾಪದದ ಪ್ರೇರಣಾರ್ಥಕ ರೂಪ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಆಯ್ಕೆಗಳೇನು ಕೊಟ್ಟಿದ್ದಾರೆ ನೋಡಿ, ಓಡಿದನು, ಓಡಿಸು, ಓಡಿಸಲ್ಪಟ್ಟನು, ಹಾಗೆ ಓಡಿಸುವಂತೆ ಮಾಡಿದನು ಅಂತ ಹೇಳಿ ಆಯ್ಕೆಗಳು ಕೊಟ್ಟಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು? ಎಸ್, ಆಯ್ಕೆ 4 ಓಡಿಸುವಂತೆ ಮಾಡಿದನು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇಲ್ಲಿ ಒಂದು ಕ್ರಿಯಾಪದದ ಪ್ರೇರಣಾರ್ಥಕ ರೂಪ ಏನಿದೆ, ಮತ್ತೊಬ್ಬರಿಂದ ಕ್ರಿಯೆಯನ್ನ ಮಾಡಿಸುವಂತಹ ಒಂದು ಅರ್ಥವನ್ನ ಕೊಡೋದ್ರಿಂದ ಓಡಿಸಿದನು ಅನ್ನೋದು ಮೂಲತಃ ಓಡು ಅನ್ನುವಂತಹ ಒಂದು ಕ್ರಿಯಾಪದದಿಂದ ಬಂದಿರತ್ತೆ. ಸೊ ಅದರ ಒಂದು ಪ್ರೇರಣಾರ್ಥಕ ರೂಪ ಏನಾಗಿರುತ್ತೆ, ಓಡಿಸುವಂತೆ ಮಾಡಿದನು ಅಂದ್ರೆ ಇನ್ನೊಬ್ಬರನ್ನ ಓಡೋದಕ್ಕೆ ಏನ್ ಮಾಡ್ತಾ ಇದ್ದಾರೆ? ಪ್ರೇರೇಪಣೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಓಡಿಸುವಂತೆ ಮಾಡಿದನು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ನೋಡಿ, ಇಲ್ಲಿ ಈ ರೀತಿ ಇದೆ. ಅವನು ಹಿಂದೆ ಬರುತ್ತಾನೆ, ಈ ವಾಕ್ಯವು ಯಾವ ಕಾಲವನ್ನ ಸೂಚಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಮತ್ತೆ ಸಮೀಪ ಭವಿಷ್ಯತ್ ಕಾಲ ಅಂತ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಈ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಏನಿರ್ಬೋದು? ಎಸ್, ಆಯ್ಕೆ 4, ಸಮೀಪ ಭವಿಷ್ಯತ್ ಕಾಲ. ಸೊ ಹೇಗೆ ಸಮೀಪ ಭವಿಷ್ಯತ್ ಕಾಲ ಆಗುತ್ತೆ ಅಂದ್ರೆ, ಈ ಒಂದು ಸೆಂಟೆನ್ಸ್ನ ನೀವು ಅಬ್ಸರ್ವ್ ಮಾಡಿ, ಅವನು ಹಿಂದೆ ಬರುತ್ತಾನೆ. ಸೊ ಈ ಒಂದು ಸೆಂಟೆನ್ಸ್ ಅಲ್ಲಿ ನೋಡಿ, ಇಲ್ಲಿ ಹಿಂದೆ ಅನ್ನುವಂತಹ ಒಂದು ಪದ ಏನಿದೆ ಅಲ್ಲ, ಸೊ ಇದು ಯಾವುದೇ ಒಂದು ಕ್ರಿಯೆ ಅಥವಾ ಕ್ರಿಯೆ ಸಮೀಪ ಭವಿಷ್ಯದಲ್ಲಿ ನಡೆಯುತ್ತೆ ಅನ್ನೋದನ್ನ ಇಂಡಿಕೇಟ್ ಮಾಡ್ತದೆ. ಸೊ ಇದೇನಾಗ್ತಾ ಇದೆ, ಕ್ರಿಯೆಯ ಒಂದು ನಿಶ್ಚಿತತೆ ಮತ್ತೆ ಸಮಯದ ಒಂದು ಸಾಮೀಪ್ಯವನ್ನ ತಿಳಿಸ್ತಾ ಹೋಗುತ್ತೆ. ಇದು ಕೇವಲ ಭವಿಷ್ಯತ್ ಕಾಲ ಅಲ್ಲ, ಇದು ಸಮೀಪ ಭವಿಷ್ಯತ್ ಕಾಲ ಆಗಿರುತ್ತೆ. ಸೊ ಆಪ್ಷನ್ 4 ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಐದನೇ ಪ್ರಶ್ನೆ ಈ ರೀತಿ ಇದೆ. ಮರದಿಂದ ಹಣ್ಣು ಬಿತ್ತು, ಈ ವಾಕ್ಯದಲ್ಲಿ ಇರುವಂತಹ ಒಂದು ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಮರದಿಂದ ಹಣ್ಣು ಬಿತ್ತು ಯಾವುದಕ್ಕೆ ಬರುತ್ತೆ ಇದು? ಆಯ್ಕೆಗಳನ್ನ ನೋಡಿ, ಪ್ರಥಮ ವಿಭಕ್ತಿ ಪ್ರತ್ಯಯ, ತೃತೀಯ ವಿಭಕ್ತಿ ಪ್ರತ್ಯಯ, ಪಂಚಮಿ ವಿಭಕ್ತಿ ಪ್ರತ್ಯಯ ಮತ್ತೆ ಷಷ್ಠಿ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಇದಕ್ಕೆ ಆಯ್ಕೆ 3, ಪಂಚಮಿ ವಿಭಕ್ತಿ ಪ್ರತ್ಯಯ. ದೆಸೆಯಿಂದ, ಮರದಿಂದ ಅಂತ ಬರುತ್ತಲ್ಲ, ಸೊ ಮರದಿಂದ ಹಣ್ಣು ಬಿತ್ತು ಅಂತಕ್ಕಂತಹ ವಾಕ್ಯದಲ್ಲಿ ಮರದಿಂದ ಅನ್ನುವಂತಹ ಒಂದು ವಿಭಕ್ತಿ ಪ್ರತ್ಯಯ, ಮರದಿಂದ ಅನ್ನುವಂತಹ ಒಂದು ವಿಭಕ್ತಿ ಪ್ರತ್ಯಯವನ್ನ ಹೊಂದಿರೋದ್ರಿಂದ ಇಲ್ಲಿ ಇಂದ ಅನ್ನೋದು ಪಂಚಮಿ ವಿಭಕ್ತಿ ಪ್ರತ್ಯಯ ಆಗಿರುತ್ತೆ. ಸೊ ಕ್ರಿಯೆ ಪ್ರಾರಂಭವಾದ ಮೂಲ ಮತ್ತೆ ಅದರ ಒಂದು ಬೇರ್ಪಡುವಿಕೆಯನ್ನ ಇದು ಇಂಡಿಕೇಟ್ ಮಾಡೋದ್ರಿಂದ ಇದನ್ನ ನಾವು ಪಂಚಮಿ ವಿಭಕ್ತಿ ಪ್ರತ್ಯಯ ಅಂತ ಹೇಳಿ ಕರಿತೀವಿ. ಇನ್ನು ಮುಂದಿನ ಒಂದು ಪ್ರಶ್ನೆ, ಆರನೇ ಪ್ರಶ್ನೆ, ಕನ್ನಡಾಂಬೆ ಈ ಪದ ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಯಾವ ಯಾವ ಸಮಾಸಕ್ಕೆ ಬರುತ್ತೆ ಹಾಗಾದ್ರೆ ಕನ್ನಡಾಂಬೆ ಅನ್ನೋದು? ನೋಡಿ, ತತ್ಪುರುಷ ಸಮಾಸ, ಕರ್ಮಧಾರೆಯ ದ್ವಿಗು ಸಮಾಸ, ಹಾಗೆಯೇ ರೂಪಕ ಸಮಾಸ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಕನ್ನಡಾಂಬೆ ಪದವನ್ನ ಬಿಡಿಸಿ ಬರೆದಾಗ ಏನಾಗುತ್ತೆ? ಕನ್ನಡವೇ ಅಂಬೆ ಅಂತ ಬರುತ್ತೆ. ಸೊ ಇಲ್ಲಿ ಉಪಮೇಯ ಮತ್ತೆ ಉಪಮಾನಗಳೆರಡೂ ಕೂಡ ಅಭೇದವನ್ನ ಹೊಂದಿರಬೇಕಾದ್ರೆ ಅದು ಯಾವ ಸಮಾಸ ಆಗತ್ತೆ? ರೂಪಕ ಸಮಾಸ ಆಗತ್ತೆ. ಸೊ ಹಾಗಾಗಿ ಇಲ್ಲಿ ಕನ್ನಡವನ್ನ ಅಂಬೆಯನ್ನಾಗಿ ರೂಪಿಸಿರೋದ್ರಿಂದ ನಾವು ಇದನ್ನ ರೂಪಕ ಸಮಾಸ ಅಂತ ಹೇಳ್ತೀವಿ. ಆಯ್ಕೆ 4 ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಏಳನೇ ಪ್ರಶ್ನೆ, ಪಲ್ಲವ ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಪಲ್ಲವ ಅಂದ್ರೆ ಏನು ಅನ್ನೋದಕ್ಕೆ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ ನೋಡಿ. ಹೂವು, ಕಾಯಿ, ಎಲೆ, ಚಿಗುರು ಅಂತ ಹೇಳಿ 4 ಆಯ್ಕೆಗಳು. ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನು ಅನ್ನೋದನ್ನ ಇವಾಗ ನೋಡ್ತಾ ಹೋಗೋಣ. ಆಯ್ಕೆ 4 ಚಿಗುರು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಇಲ್ಲಿ ಪಲ್ಲವ ಪದದ ಅರ್ಥ ಚಿಗುರು.
ಅಥವಾ ಹೊಸ ಎಲೆ ಅಥವಾ ಮೃದುವಾದ ಎಲೆ ಅನ್ನೋದು. ಇದು ಹೊಸದಾಗಿ ಹುಟ್ಟಿದಂತಹ ಒಂದು ಎಲೆಗಳನ್ನ ಸೂಚಿಸುವಂತಹ ಒಂದು ಸಂಸ್ಕೃತ ಮೂಲದ ಪದ ಆಗಿರೋದ್ರಿಂದ ಪಲ್ಲವ ಅನ್ನೋದನ್ನ ನಾವು ಚಿಗುರು ಅಂತ ಹೇಳಿ ಕನ್ಸಿಡರ್ ಮಾಡ್ತಾ ಹೋಗ್ಬೋದು. ಮುಂದಿನ ಒಂದು ಪ್ರಶ್ನೆ, 8ನೇ ಪ್ರಶ್ನೆ, ಕನ್ನಡದಲ್ಲಿ ವ್ಯಾಕರಣಾಂಶಗಳನ್ನ ಅಧ್ಯಯನ ಮಾಡದೇ ಇದ್ರೆ ಭಾಷೆಯಲ್ಲಿ ಸ್ಪಷ್ಟತೆ ಇರೋದಿಲ್ಲ, ಇದು ಯಾವ ರೀತಿಯ ವಾಕ್ಯವಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಕನ್ನಡದಲ್ಲಿ ವ್ಯಾಕರಣಾಂಶಗಳನ್ನ ಅಧ್ಯಯನ ಮಾಡದೇ ಇದ್ರೆ ಭಾಷೆಯಲ್ಲಿ ಸ್ಪಷ್ಟತೆ ಇರೋದಿಲ್ಲ, ಇದೊಂದು ಸೆಂಟೆನ್ಸ್. ಈ ಒಂದು ಸೆಂಟೆನ್ಸು ಯಾವ ರೀತಿಯಂತಹ ಒಂದು ವಾಕ್ಯ ಅನ್ನೋದನ್ನ ನಾವಿಲ್ಲಿ ಹೇಳ್ಬೇಕಾಗತ್ತೆ. ಇವಾಗ ಆಯ್ಕೆಗಳು ನೋಡೋಣ. ಸಂಯುಕ್ತ ವಾಕ್ಯ, ಮಿಶ್ರ ವಾಕ್ಯ, ಸರಳ ವಾಕ್ಯ, ಪ್ರಶ್ನಾರ್ಥಕ ವಾಕ್ಯ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ 2 ಮಿಶ್ರ ವಾಕ್ಯ ಅನ್ನೋದು ಆನ್ಸರ್ ಆಗುತ್ತೆ. ಅಂದ್ರೆ ವ್ಯಾಕರಣಾಂಶಗಳನ್ನ ಅಧ್ಯಯನ ಮಾಡದೇ ಇದ್ರೆ ಭಾಷೆಯಲ್ಲಿ ಸ್ಪಷ್ಟತೆ ಇರೋದಿಲ್ಲ ಅನ್ನೋದು ಮಿಶ್ರ ವಾಕ್ಯಕ್ಕೆ ಬರುತ್ತೆ. ಸೊ ಒಂದು ಪ್ರಧಾನ ವಾಕ್ಯ ಇದೆ. ಯಾವ್ದದು ಪ್ರಧಾನ ವಾಕ್ಯ? ಭಾಷೆಯಲ್ಲಿ ಸ್ಪಷ್ಟತೆ ಇರೋದಿಲ್ಲ ಅನ್ನೋದು ಪ್ರಧಾನ ವಾಕ್ಯ. ಹಾಗೆ ಒಂದು ಅಧೀನ ವಾಕ್ಯ. ಯಾವ್ದದು ಅಧೀನ ವಾಕ್ಯ ಅಂದ್ರೆ ವ್ಯಾಕರಣಾಂಶಗಳನ್ನ ಅಧ್ಯಯನ ಮಾಡದೇ ಇದ್ರೆ ಅನ್ನೋದು. ಸೊ ಇದೆರಡೂ ಕೂಡ ಒಂದೊಂದೊಂದು ಪರಸ್ಪರ ಅವಲಂಬಿತವಾಗಿರೋದ್ರಿಂದ ಇದನ್ನ ನಾವು ಮಿಶ್ರ ವಾಕ್ಯ ಅಂತ ಹೇಳಿ ಕರಿತೀವಿ. ಮುಂದಿನ ಪ್ರಶ್ನೆ 9ನೇ ಪ್ರಶ್ನೆ, ನೋಡಿದನು ಎಂಬ ಪದದಲ್ಲಿ ಇರುವಂತಹ ಆಖ್ಯಾತ ಪ್ರತ್ಯಯ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳೇನು ಕೊಟ್ಟಿದ್ದಾರೆ ನೋಡಿ, ನು, ದನು, ಅನು, ಇದು ಅಂತ ಪ್ರಶ್ನೆ ಇದೆ. ಸೊ ನೋಡಿದನು ಪದದಲ್ಲಿ ಯಾವ ರೀತಿಯಂತಹ ಒಂದು ಆಖ್ಯಾತ ಇದೆ? ಹಾಗಾದ್ರೆ ಆಯ್ಕೆ 1 ಏನಿದೆ ಅಲ್ಲ, ನು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಕ್ರಿಯಾಪದದ ಕೊನೆಯಲ್ಲಿ ಬರುವಂತಹ ಒಂದು ಕಾಲ ಆಗಿರ್ಬೋದು, ಪುರುಷ ವಚನಗಳನ್ನ ಇಂಡಿಕೇಟ್ ಮಾಡುವಂತಹ ಪ್ರತ್ಯಯವನ್ನ ಆಖ್ಯಾತ ಪ್ರತ್ಯಯ ಅಂತ ಹೇಳಿ ಕರೀತಾರೆ. ಸೊ ಇಲ್ಲಿ ನೋಡಿದನು ಅನ್ನೋ ಪದದಲ್ಲಿ ನು ಅನ್ನುವಂಥದ್ದು ಪುಲ್ಲಿಂಗ, ಏಕವಚನ ಮತ್ತೆ ಭೂತಕಾಲ ಇದನ್ನ ಇಂಡಿಕೇಟ್ ಮಾಡುವಂತಹ ಒಂದು ಆಖ್ಯಾತ ಪ್ರತ್ಯಯ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ 1 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ 10ನೇ ಪ್ರಶ್ನೆ, ಕೆಂಪು ಬಣ್ಣ ಈ ಪದ ಯಾವ ಸಮಾಸಕ್ಕೆ ಉತ್ತಮ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಕೆಂಪು ಬಣ್ಣ ಅಂತಕ್ಕಂಥದ್ದು ಯಾವ ಸಮಾಸಕ್ಕೆ ಎಕ್ಸಾಂಪಲ್ ಆಗಿ ಕೊಡಬಹುದು ನಾವು? ಆಯ್ಕೆಗಳನ್ನ ನೋಡಿ, ತತ್ಪುರುಷ ಸಮಾಸ, ದ್ವಿಗು ಸಮಾಸ, ಅವ್ಯಯೀ ಭಾವ ಸಮಾಸ, ಕರ್ಮಧಾರೆಯ ಸಮಾಸ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ 4 ಕರ್ಮಧಾರೆಯ ಸಮಾಸ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಇಲ್ಲಿ ಕೆಂಪು ಬಣ್ಣ ಅನ್ನೋದು ಕರ್ಮಧಾರೆಯ ಸಮಾಸಕ್ಕೆ ಎಕ್ಸಾಂಪಲ್. ಇಲ್ಲಿ ಪೂರ್ವ ಪದ ಕೆಂಪು ಅಂತ ಬರುತ್ತೆ, ಹಾಗೆ ಉತ್ತರ ಪದ ಬಣ್ಣ ಅಂದ್ರೆ ಗುಣವನ್ನ ಅಥವಾ ವಿಶೇಷಣವನ್ನ ಹೇಳುತ್ತೆ. ಸೊ ಪೂರ್ವ ಪದ ವಿಶೇಷಣವಾಗಿದ್ದು ಉತ್ತರ ಪದ ವಿಶೇಷ ಆಗಿದ್ರೆ ಅದನ್ನ ನಾವು ಏನಂತ ಹೇಳಿ ಕರಿತೀವಿ? ಕರ್ಮಧಾರೆಯ ಸಮಾಸ ಅಂತ ಹೇಳಿ ಕರಿತೀವಿ.
ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, 11ನೇ ಪ್ರಶ್ನೆ, ಕವಿ ಎಂಬ ಪದದ ಸ್ತ್ರೀಲಿಂಗ ರೂಪ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಕವಿ ಪದದ ಸ್ತ್ರೀಲಿಂಗ ರೂಪ ಯಾವ್ದು ಹಾಗಾದ್ರೆ ಕವಿಯತ್ರಿ, ಕವಯತ್ರಿ, ಕವಿಣಿ, ಕವಿದಿ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಇದಕ್ಕೆ ಆಯ್ಕೆ ಎ ಮತ್ತೆ ಬಿ ಅಲ್ಲಿ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಕವಿಯತ್ರಿ ಅಲ್ಲ, ಕವಯತ್ರಿ. ಆಯ್ಕೆ 2 ಕವಯತ್ರಿ, ಕವಿ ಪದದ ಸ್ತ್ರೀಲಿಂಗ ರೂಪ ಕವಯತ್ರಿ ಅಂತ ಆಗತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 2 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ 12ನೇ ಪ್ರಶ್ನೆ, ಅವ್ವ ಎಂಬುದು ಯಾವ ರೀತಿಯ ಪದಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಅವ್ವ ಅನ್ನೋದು ಯಾವ ರೀತಿ ಪದ ಬರುತ್ತೆ? ತತ್ಸಮನ, ತದ್ಭವನ, ದೇಶೀಯನ ಅಥವಾ ಅನ್ಯ ದೇಶೀಯನ ಅನ್ನೋದು ಆಯ್ಕೆಗಳು. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಯ್ಕೆ 3 ದೇಶೀಯ ಅನ್ನೋದು ಆನ್ಸರ್ ಆಗುತ್ತೆ. ಅವ್ವ ಅನ್ನುವಂತಹ ಪದ ಕನ್ನಡದ ಮೂಲ ಪದವಾಗಿರುತ್ತೆ. ಇದು ನೇರವಾಗಿ ಸಂಸ್ಕೃತದಿಂದ ಬಂದಿಲ್ಲ ಅಥವಾ ಅದರಿಂದ ಪರಿವರ್ತಿತ ಆಗಿಲ್ಲ, ಅಂದ್ರೆ ಎರವಲು ಪಡ್ಕೊಂಡಿಲ್ಲ. ಸೊ ಅಂತಹ ಪದಗಳನ್ನು ನಾವೇನಂತ ಹೇಳಿ ಕರಿತೀವಿ? ದೇಶೀಯ ಪದಗಳು ಅಂತ ಹೇಳಿ ಕರೆಯುವಂಥದ್ದು. ಸೊ ಮುಂದಿನ ಒಂದು ಪ್ರಶ್ನೆ 13ನೇ ಪ್ರಶ್ನೆ ನೋಡಿ, ಅವನು ಹಣ್ಣನ್ನು ತಿಂದನು ಈ ವಾಕ್ಯವನ್ನು ಕರ್ಮಣಿ ಪ್ರಯೋಗಕ್ಕೆ ಬದಲಾಯಿಸಿ ಅಂತ ಇದೆ. ಸೊ ಕರ್ಮಣಿ ಪ್ರಯೋಗಕ್ಕೆ ನಾವು ಬದಲಾಯಿಸಿದ್ರೆ ಹೇಗೆ ಆನ್ಸರ್ ಆಗುತ್ತೆ, ಏನು ಆನ್ಸರ್ ಹೇಳ್ಬೋದು ಇದಕ್ಕೆ? ಸೊ ಆಯ್ಕೆ 1, 2, 3, 4 ನೋಡಿ, ಸರಿಯಾಗಿರುವಂತಹ ಉತ್ತರ ಬಂದು ಆಯ್ಕೆ 2 ಅವನಿಂದ ಹಣ್ಣು ತಿನ್ನಲ್ಪಟ್ಟಿತ್ತು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಕರ್ತೃ ಪ್ರಯೋಗದಲ್ಲಿ ಕರ್ತೃವಿಗೆ ಪ್ರಥಮ ವಿಭಕ್ತಿ, ಹಾಗೆಯೇ ಕರ್ಮಕ್ಕೆ ದ್ವಿತೀಯ ವಿಭಕ್ತಿ ಮತ್ತೆ ಕ್ರಿಯಾಪದ ಕರ್ತೃವನ್ನ ಅನುಸರಿಸುತ್ತೆ. ಇನ್ನು ಕರ್ಮಣಿ ಪ್ರಯೋಗದಲ್ಲಿ ಏನಾಗುತ್ತೆ, ಕರ್ತೃವಿಗೆ ತೃತೀಯ ವಿಭಕ್ತಿ ಬರುತ್ತೆ, ಕರ್ಮಕ್ಕೆ ಪ್ರಥಮ ವಿಭಕ್ತಿ ಮತ್ತೆ ಕ್ರಿಯಾಪದ ಕರ್ಮವನ್ನ ಅನುಸರಣೆ ಮಾಡುತ್ತೆ. ಹಾಗಾಗಿ ಅವನಿಂದ ಹಣ್ಣು ತಿನ್ನಲ್ಪಟ್ಟಿತು ಅನ್ನೋದು ಸರಿಯಾಗಿರುವಂತಹ ರೂಪ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಆಯ್ಕೆ 2 ಸರಿಯಾದಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ 14ನೇ ಪ್ರಶ್ನೆ ನೋಡಿ, ಕೆಳಗೆ ಎಂಬ ಪದ ಯಾವ ಅವ್ಯಯಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ಕೆಳಗೆ ಅಂತಕ್ಕಂಥದ್ದು ಯಾವ ಅವ್ಯಯ ಬರುತ್ತೆ? ಆಯ್ಕೆ 1, 2, 3, 4 ಸರಿಯಾಗಿರುವಂತಹ ಉತ್ತರ ಆಯ್ಕೆ 1 ಕ್ರಿಯಾ ವಿಶೇಷಣಾವ್ಯಯ ಅನ್ನೋದು. ಸೊ ಕೆಳಗೆ ಅಂತಕ್ಕಂತಹ ಒಂದು ಪದ ಏನಿದೆಲ್ಲ, ಕ್ರಿಯೆ ಅಥವಾ ಕೆಲಸ ಕಾರ್ಯ ನಡೆಯುವಂತಹ ಒಂದು ಸ್ಥಳವನ್ನ ಸೂಚಿಸೋದ್ರಿಂದ ಇದು ಕ್ರಿಯಾ ವಿಶೇಷಣಾವ್ಯಯಕ್ಕೆ ಎಕ್ಸಾಂಪಲ್. ಸೊ ಇದು ಕ್ರಿಯಾಪದದ ಬಗ್ಗೆ ಹೆಚ್ಚಿನ ಒಂದು ಇನ್ಫಾರ್ಮೇಶನ್ನ ಇದು ಕೊಡ್ತಾ ಹೋಗುತ್ತೆ. ಸೊ ಹಾಗಾಗಿ ಕೆಳಗೆ ಅನ್ನೋದು ಸರಿಯಾಗಿ, ಕೆಳಗೆ ಅನ್ನೋದು ಕ್ರಿಯಾ ವಿಶೇಷಣಾವ್ಯಯಕ್ಕೆ ಬರುವಂಥದ್ದು. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ 15ನೇ ಪ್ರಶ್ನೆ, ಅತ್ತೆ ಪ್ಲಸ್ ಅಪ್ಪ ಇದು ಯಾವ ಸಂಧಿಯ ನಿಯಮಕ್ಕೆ ಬರತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದೇನಿದು ಅತ್ತೆ ಅಪ್ಪ, ಇದನ್ನ ಹೇಗೆ ನಾವು ಸಂಧಿ ಪದವನ್ನಾಗಿ ಮಾಡೋದು ಹಾಗಾದ್ರೆ? ಸೊ ನೋಡಿ ಇಲ್ಲಿ ಆಯ್ಕೆಗಳು ಆಗಮ ಸಂಧಿ, ಲೋಪ ಸಂಧಿ, ಆದೇಶ ಸಂಧಿ, ಗುಣ ಸಂಧಿ, 4 ಆಯ್ಕೆಗಳಿದಾವೆ. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು? ತುಂಬಾ ಜನಕ್ಕೆ ಈ ಪ್ರಶ್ನೆ ಕನ್ಫ್ಯೂಷನ್ ಇರಬಹುದು. ಎಸ್, ಆಯ್ಕೆ 2 ಲೋಪಸಂಧಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಅತ್ತೆ ಪ್ಲಸ್ ಅಪ್ಪ ಈಕ್ವಲ್ಸ್ ಅತ್ತಪ್ಪ ಆಗುತ್ತೆ. ಸೊ ಇಲ್ಲಿ ಮೊದಲ ಪದದ ಕೊನೆಯ ಅಕ್ಷರ ಎ ಇದೆ. ಅತ್ತೆ ಅಂತ ಪ್ರೊನೌನ್ಸ್ ಮಾಡಿದಾಗ ಏನ್ ಬರುತ್ತೆ? ಎ ಬರುತ್ತೆ. ಹಾಗೇನೆ ಇದು ಎರಡನೇ ಪದ ಏನಿದೆ ಅಲ್ಲ ಅಪ್ಪ, ಸೊ ಈ ಒಂದು ಪದದ ಮೊದಲ ಅಕ್ಷರ ಏನಿದೆ ಅ ಇದೆ. ಸೊ ಸಂಧಿ ಪದ ಆಗ್ಬೇಕಾದ್ರೆ ಎ ಪದ ಏನಾಗುತ್ತೆ, ಲೋಪ ಆಗುತ್ತೆ. ಸೊ ಹಾಗಾಗಿ ಇದನ್ನ ನಾವು ಏನ್ ಹೇಳ್ಬೋದು, ಲೋಪಸಂಧಿ ಅಂತ ಹೇಳಿ ಕರಿಬೋದು. ಸೊ ಇದೇನಾಗುತ್ತೆ, ಆಯ್ಕೆ 2 ಲೋಪಸಂಧಿಗೆ ಉದಾಹರಣೆಯಾಗಿ ಕೊಡ್ಬೋದು ನಾವು ಅತ್ತೆಪ್ಪ ಅನ್ನುವಂಥ, ಅತ್ತೆ ಪ್ಲಸ್ ಅಪ್ಪ ಅತ್ತಪ್ಪ ಅನ್ನುವಂತಹ ಒಂದು ಪದವನ್ನ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.